ಸ್ನೇಹಿತರೆ, ನಿಜವಾದ ಯಶಸ್ಸು ಹಣದಲ್ಲೇ ಇಲ್ಲ, ಮೌಲ್ಯಗಳಲ್ಲಿ ಇದೆ. ಈ ಮಾತು ಯಾರದು ಗೊತ್ತಾ? ಇದು ರತನ್ ಟಾಟಾ ಅವರ ಜೀವನ ತತ್ವ. ಅವರು ಒಂದು ಉದ್ಯಮಿಯಷ್ಟೇ ಅಲ್ಲ, ಮಾನವೀಯತೆಯ ಪರಿಪೂರ್ಣ ಪ್ರತಿರೂಪವೂ ಹೌದು. ಅವರ ಜೀವನದಿಂದ ನಾವು ಏನನ್ನು ಕಲಿಯಬಹುದು? ಹೇಗೆ ಅವರು ಈ ಮಟ್ಟಕ್ಕೆ ತಲುಪಿದರು? ಒಂದು, ದೊಡ್ಡ ಕನಸುಗಳನ್ನು ಕಾಣುವುದು ಮತ್ತು ಧೈರ್ಯದಿಂದ ಮುಂದೆ ಸಾಗುವುದು. ರತನ್ ಟಾಟಾ ಅವರು ಯಾವತ್ತೂ ಸಾಮಾನ್ಯ ಬಂಡವಾಳಶಾಹಿಯ ದಾರಿಯನ್ನು ಅನುಸರಿಸಲಿಲ್ಲ. ಅವರು ಜಾಗ್ವಾರ್ ಲ್ಯಾಂಡ್ ರೋವರ್ ಅನ್ನು ಖರೀದಿಸಿದಾಗ ಹಲವರು ಆ ನಿರ್ಧಾರವನ್ನು ಖಂಡಿಸಿದರು. ಆದರೆ ಅವರು ಭವಿಷ್ಯವನ್ನು ನೋಡಿದರು, ತಮ್ಮ ದಾರಿಯಲ್ಲಿ ಮುನ್ನಡೆದರು. ಇದರಿಂದ ನಾವು ಏನು ಕಲಿಯಬಹುದು? ಭಯವಿಲ್ಲದೆ ದೊಡ್ಡ ಕನಸುಗಳನ್ನು ಕಾಣಿರಿ ಮತ್ತು ನಿಮ್ಮ ಕನಸುಗಳ ಹಿಂದೆ ಸತತವಾಗಿ ಹೋದರೆ ಯಶಸ್ಸು ನಿಮಗೆ ಬಂದೇ ಬರುತ್ತದೆ. ಎರಡು, ವಿನಮ್ರರಾಗಿರಿ ಮತ್ತು ಸರಳತೆಯಿಂದ ಇರಿ. ಅವರು ಕೋಟಿ ಕೋಟಿ ರೂಪಾಯಿಗಳ ಬಂಡವಾಳದ ಮಾಲೀಕರಾದರೂ ಅತ್ಯಂತ ಸರಳ ವ್ಯಕ್ತಿತ್ವವನ್ನು ಹೊಂದಿದ್ದರು. ಜನರೊಂದಿಗೆ ಮಾತನಾಡುವಾಗ ಅವರಿಗೆಂದೂ ತಾರತಮ್ಯವಿರಲಿಲ್ಲ. ಇದರಿಂದ ನಾವು ಏನು ಕಲಿಯಬಹುದು? ಎಷ್ಟು ದೊಡ್ಡ ಮಟ್ಟಕ್ಕೆ ನಾವು ತಲುಪಿದರೂ ಒಬ್ಬ ಸಾಧಾರಣ ವ್ಯಕ್ತಿಯಂತೆ ನಡೆದುಕೊಳ್ಳಬೇಕು. ಮೂರು, ಕಲಿಕೆ ನಿರಂತರವಾಗಿರಬೇಕು. ಯಶಸ್ಸು ಪಡೆದ ಮೇಲೆ ನಾನು ಎಲ್ಲವನ್ನೂ ತಿಳಿದವನಾಗಿದ್ದೇನೆ ಎಂದುಕೊಳ್ಳಬೇಡಿ. ರತನ್ ಟಾಟಾ ಅವರ ಜೀವನದಲ್ಲಿ ನಿರಂತರ ಕಲಿಕೆ ಇತ್ತು. ಜೀವನ ಒಂದು ಪಾಠಶಾಲೆ, ಯಾವತ್ತೂ ಹೊಸದನ್ನು ಕಲಿಯಲು ಇಚ್ಛಿಸಬೇಕು. ನಾಲ್ಕು, ಜನರನ್ನು ಪ್ರೀತಿಸಿ, ಉದ್ಯೋಗಿಗಳನ್ನು ಗೌರವಿಸಿ. ಟಾಟಾ ಸಂಸ್ಥೆಯಲ್ಲಿ ಉದ್ಯೋಗಿಗಳು ಕುಟುಂಬದಂತಿದ್ದಾರೆ. ಎರಡು ಸಾವಿರದ ಒಂದರಲ್ಲಿ ಟಾಟಾ ಸ್ಟೀಲ್ ಸಂಸ್ಥೆ ಆರ್ಥಿಕ ಸಂಕಷ್ಟವನ್ನು ಎದುರಿಸುತ್ತಿದ್ದಾಗ ರತನ್ ಟಾಟಾ ಸಿಂಪಲ್ ಪರಿಹಾರ ನೀಡಿದರು. ಉದ್ಯೋಗಿಗಳನ್ನು ಬಲಿಪಶುವಾಗಿಸಬೇಡಿ. ಬದಲಿಗೆ ಹೊಸ ತಂತ್ರಜ್ಞಾನವನ್ನು ಬಳಸಿದರು, ಆದಾಯವನ್ನು ಹೆಚ್ಚಿಸಿದರು ಮತ್ತು ಒಬ್ಬನೇ ಉದ್ಯೋಗಿಯನ್ನು ಕೆಲಸದಿಂದ ತೆಗೆದುಹಾಕಲಿಲ್ಲ. ಇದರಿಂದ ನಾವು ಕಲಿಯುವಂಥದ್ದು, ನಿಜವಾದ ನಾಯಕ ಜನರ ಭರವಸೆ ಗಳಿಸಬೇಕು, ಅವರನ್ನು ಒಪ್ಪಿಕೊಳ್ಳಬೇಕು. ಐದು, ಹಣವಲ್ಲ, ಮೌಲ್ಯಗಳು ಮತ್ತು ಸೇವೆ ಮುಖ್ಯ. ಬಂಡವಾಳಶಾಹಿ ಎಂದರೆ ಕೇವಲ ಹಣ ಮಾಡುವುದು ಅಲ್ಲ, ಸಮಾಜಕ್ಕಾಗಿ ಸೇವೆ ಸಲ್ಲಿಸುವುದು. ಟಾಟಾ ಸಂಸ್ಥೆಯ ಅರವತ್ತಾರು ಪರ್ಸೆಂಟ್ ಲಾಭ ದಾನ ಧರ್ಮಕ್ಕೆ ಹೋಗುತ್ತದೆ. ಅವರು ಶಿಕ್ಷಣ, ಆರೋಗ್ಯ ಸೇವೆ ಮತ್ತು ಗ್ರಾಮೀಣ ಅಭಿವೃದ್ಧಿಗೆ ಮನ್ನಣೆ ಕೊಟ್ಟಿದ್ದಾರೆ. ಹಣ ಸಂಪಾದನೆಯ ಜೊತೆಗೆ ಸಮಾಜದ ಅಭಿವೃದ್ಧಿಗೆ ಸಹ ಕೊಡುಗೆ ನೀಡುವುದು ಒಬ್ಬ ದೊಡ್ಡ ವ್ಯಕ್ತಿಯ ಲಕ್ಷಣ. ಆರು, ನಮ್ಮ ಪ್ರತಿಯೊಂದು ಸೋಲು ನಮಗೆ ಹೊಸ ಪಾಠ ಕಲಿಸುತ್ತದೆ. ಟಾಟಾ ನ್ಯಾನೋ ಕಾರು ಮಾರುಕಟ್ಟೆಯಲ್ಲಿ ತೀಕ್ಷ್ಣ ಸೋಲನ್ನು ಕಂಡರೂ ರತನ್ ಟಾಟಾ ನಿರಾಶರಾಗಲಿಲ್ಲ. ನಾವು ಕೇವಲ ಹಣಕಾಸು ಲಾಭವನ್ನು ಹುಡುಕಿದವರಾಗಿದ್ದರೆ ನಾವು ಟಾಟಾ ಇರುತ್ತಿರಲಿಲ್ಲ ಎಂದರು. ಇದರಿಂದ ನಾವು ಏನು ಕಲಿಯಬಹುದು? ಯಶಸ್ಸಿನ ದಾರಿ ಸೋಲಿನ ಮೂಲಕವೇ ಸಾಗುತ್ತದೆ. ಸೋಲನ್ನು ಮೆಚ್ಚಿ ಅದರಿಂದ ಕಲಿಯಿರಿ.
ಏಳು. ಅದೃಷ್ಟವನ್ನು ನಂಬಬೇಡಿ, ನಿಮ್ಮ ಪ್ರಯತ್ನವೇ ನಿಮ್ಮ ಶಕ್ತಿ. ಟಾಟಾ ಸಂಸ್ಥೆ ಬಹಳ ವರ್ಷಗಳ ಪರಿಶ್ರಮದಿಂದ ಇವತ್ತು ವಿಶ್ವದ ಶ್ರೇಷ್ಠ ಕಂಪನಿಗಳಲ್ಲೊಂದಾಗಿದೆ. ನಮ್ಮ ಕೆಲಸ ನಮ್ಮ ಅದೃಷ್ಟವನ್ನು ನಿರ್ಮಿಸುತ್ತದೆ. ಇದರಿಂದ ನಾವು ಏನು ಕಲಿಯಬಹುದು? ಅದೃಷ್ಟದಿಂದ ಯಶಸ್ಸು ಸಿಗುವುದಿಲ್ಲ, ನಿಮ್ಮ ಶ್ರಮವೇ ನಿಮ್ಮ ಗುರಿಯನ್ನು ಮುಟ್ಟಿಸುವ ಮಾರ್ಗ. ರತನ್ ಟಾಟಾ ಅವರ ಈ ಪಾಠಗಳು ಯಾವುದೇ ಬಂಡವಾಳಶಾಹಿಯ ಮಂತ್ರವಲ್ಲ, ಇವು ಜೀವನದ ಸತ್ಯಗಳು. ಅಹಂಕಾರ ಬಿಟ್ಟು ಸರಳವಾಗಿರಿ, ನಿಮ್ಮ ಜನರನ್ನು ಗೌರವಿಸಿ, ಯಾವಾಗಲೂ ಕಲಿಯಿರಿ. ಹಣಕ್ಕಿಂತ ಮೌಲ್ಯ ಮುಖ್ಯ. ನಿಮ್ಮ ಶ್ರಮವೇ ನಿಮ್ಮ ಅದೃಷ್ಟ. ಸೋಲು ನಿಮ್ಮ ಬಲ. ನೀವು ಈ ಪಾಠಗಳಲ್ಲಿ ಯಾವುದನ್ನು ಜೀವನದಲ್ಲಿ ಅನುಸರಿಸುತ್ತೀರಿ? comment ಮಾಡಿ. ಈ ವಿಡಿಯೋ ಒಬ್ಬರಿಗೆ ಸ್ಫೂರ್ತಿ ನೀಡಬಹುದು, ಶೇರ್ ಮಾಡಿ.